ಕಾಫಿನಾಡಿನಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಮೂಡಿಗೆರೆಯ ಹೆಸಗಲ್ ಗ್ರಾಮದಲ್ಲಿ ನಯನ ಮೊಟ್ಟಮ್ಮ ಅಭಿಮಾನಿ ಬಳಗದ ವತಿಯಿಂದ ನಯನ ಕಪ್ ಗದ್ದೆ ಪ್ರೀಮಿಯರ್ ಲೀಗ್ ಆಯೋಜನೆ ಮಾಡಲಾಗಿತ್ತು. ಹಬ್ಬದ ವಿಶೇಷವಾಗಿ ಆರಕ್ಕೂ ಹೆಚ್ಚು ತಂಡಗಳು ಕ್ರೀಡೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಗಾಗಿ ಸೆಣಸಾಟ ನಡೆಸಿದ್ರು. ಹಾಗೆಯೇ ಊರಿನ ಗ್ರಾಮಸ್ಥರು, ಯುವಕರು ಆಯೋಜಿಸಿರುವ ಕ್ರೀಡಾಕೂಟಕ್ಕೆ ಪ್ರೋತ್ಸಾಹ ನೀಡಿ ಪ್ರಶಂಸೆ ವ್ಯಕ್ತಪಡಿಸಿದರು.
ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ಹೆಸಗಲ್ ಗ್ರಾಮದಲ್ಲಿ ಹೆಸಗಲ್ ಪ್ರೀಮಿಯರ್ ಲೀಗ್ ಅಂತೇಳಿ ನಯನ ಕಪ್, ಹೆಸಗಲ್ ಪ್ರೀಮಿಯರ್ ಲೀಗ್ ವತಿಯಿಂದ ನಯನ ಕಪ್ ಅಂತೇಳಿ ಕ್ರಿಕೆಟ್ ಪಂದ್ಯಾವಳಿ ನಡೆಸ್ತಾ ಇದ್ದೀವಿ. ಒಂದು ಅದ್ದೂರಿಯಾದ ಪಂದ್ಯಕೂಟ ನಡೀತಾ ಇದೆ. ಇಲ್ಲಿ ಸುಮಾರು ಆರು ಟೀಮು, ಸುಮಾರು ನೂರು ಜನ ಪ್ಲೇಯರ್ಸ್ ಇರುವಂಥ ಆರು ಟೀಮು ಒಂದು ಪಂದ್ಯಕೂಟ. ಪ್ರಥಮ ಪ್ರೈಸು ಇಪ್ಪತ್ತೈದು ಸಾವಿರ, ಸೆಕೆಂಡು ಹದಿನ ಹದಿನೈದು ಸಾವಿರ, ತರ್ಡು ಏಳು ಸಾವಿರ ಪ್ರೈಸ್ ಮನಿನ ಇಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದ ನಯನ ಮೋಟಮ್ಮನವರ ಹೆಸರೇ ಇಟ್ಟಿದ್ದೀವಿ, ನಯನ ಕಪ್ ಅಂತೇಳಿ ಇಟ್ಸ್ ಇಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಹಾಯ ಅವ್ರು ಮಾಡಿದ್ದಾರೆ. ಅವರಿಗೆ ನಮ್ಮ ಹೆಸಗಲ್ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯ ಧನ್ಯವಾದ ತಿಳಿಸ್ಕೊಡ್ತೀವಿ.
ಮೊದಲಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ಹಾಂ, ಈ ದಿನ ನಮ್ಮ ಹೆಸಗಲ್ ಗದ್ದೆ ಕ್ರೀಡಾಂಗಣದಲ್ಲಿ ನಯನ ಕಪ್ ಅಂತೇಳಿ ಟೂರ್ನಿ ನಡೆಸ್ತಿದ್ದೀವಿ. ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಹುಡುಗರೆಲ್ಲ ಡಿಸೈಡ್ ಮಾಡಿ ನಯನ ಕಪ್ ಅಂತೇಳಿ ಹದಿನೈದು ದಿನದಿಂದನೇ ಪ್ಲೇಯರ್ಗಳನ್ನ ಹಣ ಕೊಟ್ಟು ಖರೀದಿ ಮಾಡಿ ನಮ್ಮ ಗ್ರಾಮದಲ್ಲೇ ಭಾಳ ಖುಷಿಯಿಂದ ನಡೆಸ್ತಿದ್ದೀವಿ. ಪ್ರೀತಿಯಿಂದನೇ ಭಾಳ ಬೈದಾಡ್ಕೊಂಡು ಬೆಳಗ್ಗೆಯಿಂದನೂ ಕ್ರಿಕೆಟ್ ಆಡ್ತಿದ್ದೀವಿ. ಭಾಳ ಖುಷಿಯಾಗುತ್ತೆ. ಇದಕ್ಕೆ ಸಂಪೂರ್ಣ ಬೆಂಬಲ ನಮ್ಮ ಶಾಸಕರು ನೀಡಿದ್ದಾರೆ. ಎಲ್ಲ ನಮ್ಮ ಗ್ರಾಮಸ್ಥರು ಹಬ್ಬ ಮುಗಿಸ್ಕೊಂಡು ಬಂದು ಇಲ್ಲೆಲ್ಲ ಕ್ರೀಡಾಂಗಣ ಕ್ರೀಡೆಯನ್ನು ವೀಕ್ಷಿಸ್ತಿದ್ದಾರೆ. ಹಾಗಾಗಿ ಭಾಳ ಖುಷಿ ಇದೆ.
ಇಲ್ಲಿ ಹಬ್ಬದ ಪ್ರಯುಕ್ತ ಕ್ರಿಕೆಟ್ ಏರ್ಪಡಿಸಿದ್ದಾರೆ. ತುಂಬ ಖುಷಿ ಆಗುತ್ತೆ. ಬೆಳಗ್ಗೆ ಎಲ್ಲ ಹಬ್ಬ ಮಾಡಿ ಮಧ್ಯಾಹ್ನ ಮೇಲೆ ಬಂದು ಪ್ರೋಗ್ರಾಮ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಆಟೋಟಗಳನ್ನೆಲ್ಲ ಚೆನ್ನಾಗಿ ನಡೆಸ್ತಿರ್ತಾರೆ. ಒಳ್ಳೆ ಎಲ್ಲದರಲ್ಲೂ ಮುಂದುವರೆದಂಥ ಒಂದು ಏರಿಯಾ ಅಂತ ಹೇಳ್ಬೋದು.
ಇದೊಂದು ಆಟ ಮತ್ತು ಆ ಮಾಲೆ ಅಮಾವಾಸ್ಯೆಯಲ್ಲಿ ಒಂದು ಕೆರೆ, ಇದು ಗದ್ದೆ, ಕೆಸರು ಗದ್ದೆ ಆಟ, ಅದು ಎರಡು ಕೂಡ ಅತ್ಯುತ್ತಮವಾಗಿ ನಡ್ಕೊಂಡು ಬರ್ತಿದ್ದಾವೆ. ಎಲ್ಲ ಊರಿನ ಗ್ರಾಮಸ್ಥರು ಮಾತ್ರ ಅಲ್ಲಿ ಖುಷಿಯಿಂದ ಆಟ ಆಡ್ಕೊಂಡು ಎಂಜಾಯ್ ಮಾಡುವಂಥ ಒಂದು ಒಳ್ಳೆ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮ ಯಾವಾಗಲೂ ಕೂಡ ಇದೇ ಇದೇ ರೀತಿ ಯಶಸ್ವಿಯಿಂದ ನಡೀಲಿ ಅಂತೇಳಿ ಹಾರೈಸ್ತೇನೆ.
ಒಂದು ಹೆಸಗಲ್ ಪ್ರೀಮಿಯರ್ ಲೀಗು ಮತ್ತು ಹತ್ತು ಹದಿಮೂರು ನಡೀತಿದೆ. ಪ್ಲಸ್ ಊರಿನ ಗ್ರಾಮಸ್ಥರು ಒಂದು ಅತ್ಯುತ್ತಮವಾಗಿ ಎಲ್ಲರಿಗೂ ಸಹಕಾರ ಕೊಟ್ಟು ಎಲ್ಲರೂ ಖುಷಿ ಪಡ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾವೊಂದು ಶುಭ ಕೋರ್ತೇನೆ ಅಂತ ಈ ಮುಖ ಈ ಮೂಲಕ ಹೇಳ್ತೇನೆ ನಾನು.
Suddi eighteen ಸದಾ ನಿಮ್ಮೊಂದಿಗೆ.